Narendra Modi ji K, Bharatiya Janata party K.
ಭಾರತದಲ್ಲಿ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿದೆ. ಸ್ಟಾರ್ ಕ್ಯಾಂಪೇನರ್ ಆಗಿ ರಾಹುಲ್ ಗಾಂಧಿ ಅವರು ಬಿ ಜೆ ಪಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿದ್ದಾರೆ. ಯಾಕಂದರೆ ವೋಟ್ ಚೋರ್ ವೋಟ್ ಚೋರ್ ಅಂತ ಹೇಳಿ ಇಲ್ಲದನ್ನು ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನಗಳ ಹತ್ರ ಅವರು ಮರ್ಯಾದೆನ ಕಳ್ಕೊಂಡಿದ್ದಾರೆ. ರಾಜಕಾರಣಕ್ಕೆ ಯೋಗ್ಯ ಯೋಗ್ಯ ಇಲ್ಲ, ಯೋಗ್ಯತೆ ಇಲ್ಲ ಅಂತ ಇಡೀ ಭಾರತಕ್ಕೆ ತೋರಿಸಿದ್ದಾರೆ. ಕರ್ನಾಟಕದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ nda ಕಾಂಗ್ರೆಸ್ನ ಕಿತ್ತು ಒಗೆದು ಇಲ್ಲೂ ಕೂಡ ನೂರ ಐವತ್ತರಿಂದ ಇನ್ನೂರು ಸೀಟ್ವರೆಗೂ
ಕರ್ನಾಟಕದಲ್ಲಿ nda ಬರೋದಕ್ಕೆ ಯಾವುದೇ ಅನುಮಾನ ಇಲ್ಲ.
ಇಡೀ ಭಾರತದಲ್ಲಿ ಮೋದಿಜಿಯವರ ನಾಯಕತ್ವ ಹಾಗೂ nda ಆಗಿ ಇವತ್ತು ಬಿಹಾರಲ್ಲಿ ಏನು ಇವತ್ತು ಎಲೆಕ್ಷನ್ನು ನಡೆದಿದೆ, ಎರಡು ನೂರಕ್ಕೂ ಅತಿ ಹೆಚ್ಚು ಸೀಟುಗಳನ್ನ ಬಿಹಾರ ಜನತೆಗಳು B J P N D ಎಗೆ ಆಶೀರ್ವಾದ ಮಾಡಿದ್ದಾರೆ. ಈ ಆಶೀರ್ವಾದದ ಹಿಂದ್ಗಡೆ ಸ್ಟಾರ್ ಕ್ಯಾಂಪೇನರ್ ಆಗಿ ರಾಹುಲ್ ಗಾಂಧಿ ಅವರು ಬಿ ಜೆ ಪಿಗೆ ಅತಿ ಹೆಚ್ಚು ಶಕ್ತಿಯನ್ನು ತುಂಬಿದ್ದಾರೆ. ಯಾಕಂದರೆ ವೋಟ್ ಚೋರ್ ವೋಟ್ ಚೋರ್ ಅಂತ ಹೇಳಿ ಇಲ್ಲದನ್ನು ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ಜನಗಳ ಹತ್ರ ಅವರು ಮರ್ಯಾದೆನ ಕಳ್ಕೊಂಡಿದ್ದಾರೆ. ಒಂದಂಕಿಗೆ ಎರಡು ಅಂಕಿಗೆ ಬಂದಿಲ್ಲ ಅವರು, ನಾಲ್ಕು ಐದು ಸೀಟಿಗೆ ಅವರು ತುಂಬ ಸಂತೋಷಪಟ್ಟು ಒಂದು ದೊಡ್ಡ ಪಕ್ಷ ಇದ್ದಿದ್ದಂಥ ಭಾರತದಲ್ಲಿ ಕಾಂಗ್ರೆಸ್ ಇವತ್ತು ಧೂಳಿಪಟ ಆಗಿದೆ. ಇದರಿಂದ ಏನು ಕಾಂಗ್ರೆಸ್ನ ಕಾಂಗ್ರೆಸ್ ಮುಕ್ತ ಭಾರತ ಮಾಡಬೇಕಂತ ಇರ್ತಕ್ಕಂಥ ಒಂದು ಏನಿತ್ತು ಬಿ ಜೆ ಪಿಯ ಅಜೆಂಡಾ, ಕರ್ನಾಟಕದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದೇ ರೀತಿ nda ಕಾಂಗ್ರೆಸ್ನ ತೊರೆದು ಕಾಂಗ್ರೆಸ್ನ ಕಿತ್ತು ಒಗೆದು ಇಲ್ಲೂ ಕೂಡ ನೂರ ಐವತ್ತರಿಂದ ಇನ್ನೂರು ಸೀಟ್ವರೆಗೂ ಬರ್ತಕ್ಕಂಥ ಇರ್ತಕ್ಕಂಥ ಒಂದು ಎಲೆಕ್ಷನ್ ಆಗಿದೆ. ಬಿಹಾರ ಎಲ್ಲ ಮತದಾರರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಈಗ ವೋಟ್ ಚೋರಿ ಅಪವಾದ ಬಿಜೆಪಿಗೆ ಒಂದು ವರದಾನ.
ವೋಟ್ ಚೋರ್ ಅಂತ ಏನು ಹೇಳ್ತಾ ಇದ್ರು, ಅದರಿಂದ ಎಲೆಕ್ಷನ್ ಕಮಿಷನ್ ಏನು ಮಾಡಿದ್ದಾರೆ ಅಂದರೆ ಎಸ್ ಐ ಆರ್ ಮಾಡಿದ್ದಾರೆ. ಮತ ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಕೆಲಸ ಇಡೀ ಭಾರತದಲ್ಲಿ ಮಾಡ್ತಾಯಿದ್ದಾರೆ. ಈ ಒಂದು ಸ್ಯಾಂಪಲ್ ಆಗಿ ಈ ಒಂದು ಬಿಹಾರಲ್ಲಿ ಮಾಡಿರ್ತಕ್ಕಂಥದ್ದು, ಈ ಒಂದು ಹೊಸ ಮತ ಪಟ್ಟಿಯನ್ನು ಮಾಡಿರ್ತಕ್ಕಂಥ ಏನು ಮತಪಟ್ಟಿಯಲ್ಲಿ ಇವತ್ತು ಅರವತ್ತೈದಕ್ಕಿಂತ ಹೆಚ್ಚು ಆವರೇಜ್ ಮತಗಳನ್ನು ಮೊದಲ ಬಾರಿಗೆ ಕೊಟ್ಟಿರ್ತಕ್ಕಂಥ ಜನತೆ ಇವತ್ತು. ಅದರಿಂದ ಏನು ನಲವತ್ತು ಐವತ್ತು ವರ್ಷಗಳಿಂದ ಅವರೇನು ಬೇಡದೇ ಇರ್ತಕ್ಕಂಥ ಓಟ್ ಸೇರಿಸಿದ್ರು, ಮತಗಳ್ತನ ಮಾಡ್ತಾಯಿದ್ರು ಕಾಂಗ್ರೆಸ್ಸು. ಅದಕ್ಕೆ ಅವ್ರಿಗೆ ಮುಳುವಾಗಿದೆ. ಅವರೇ ತೋಡಿದ ಬಾವಿಗೆ, ಅವರು ರಾತ್ರಿ ನೋಡಿದ್ದ ಬಾವಿಗೆ ಹಗಲಲ್ಲಿ ಬಂದು ಬಿದ್ದಂಗೆ ರಾಹುಲ್ ಗಾಂಧಿಗಾಗಿದೆ. ಅವರೇ ತೋಡಿದ ಗುಂಡಿಗೆ ಅವರೇ ಬಿದ್ದಿದ್ದಾರೆ. ತುಂಬ ಸಂತೋಷ. ರಾಜಕಾರಣಕ್ಕೆ ಯೋಗ್ಯ ಯೋಗ್ಯ ಇಲ್ಲ, ಯೋಗ್ಯತೆ ಇಲ್ಲ ಅಂತಕ್ಕಂಥದ್ದು ಇಡೀ ಭಾರತಕ್ಕೆ ತೋರಿಸಿದ್ದಾರೆ.
ಬಿಹಾರ ಚುನಾವಣೆಯಲ್ಲಿ ಇವತ್ತೇನು ರಿಸಲ್ಟ್ ಬಂದಿದೆ, ಇನ್ನೂರ ನಲವತ್ತ್ಮೂರರಲ್ಲಿ ಇನ್ನೂರ ಐದು ಸೀಟ್ನ N D A Nitish Kumar ಮತ್ತು ಬಿ ಜೆ ಪಿ ಒಟ್ಟಿಗೆ ಇನ್ನೂರ ಐದು ಸೀಟ್ಗಳನ್ನ ಪಡೆದಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಸಂತೋಷ ಆಗ್ತಾಯಿದೆ. ಈಗ ತಾನೇ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು ಕರ್ನಾಟಕ ಜನತೆಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಏನು ಚುನಾವಣೆ, ಸಾರ್ವತ್ರಿಕ ಚುನಾವಣೆ ನಡೀತದೆ, ಅದರಲ್ಲಿ ಎನ್ ಡಿ ಎ ಬಹುಮತ ಬರುತ್ತೆ ಅಂತೇಳಿ ಭವಿಷ್ಯ ನುಡಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ ಎನ್ ಡಿ ಎ ಬರೋದಕ್ಕೆ ಯಾವ ಬಿಹಾರ ಜನತೆ ಏನು ಓಟ್ ಕೊಟ್ಟಿದ್ದಾರೆ, ಅವರು ನಮ್ಮ ಕರ್ನಾಟಕ ರಾಜ್ಯದಿಂದ, ವಿಶೇಷವಾಗಿ chickballapur ಜಿಲ್ಲೆಯಿಂದ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ chickballapur ದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.